ದೀಪ ನಮಗೆ ಬೆಳಕನ್ನು ಕೊಡುತ್ತದೆ.
ಹೌದು, ಹಗಲಿಗೆ ಸೂರ್ಯದೇವನೇ ನಮಗೆ ದೀಪ. ರಾತ್ರಿಯಾದಾಗ ನಮಗೆ ದಾರಿ ತೋರಿಸುವವಳು ಈ ದೀಪಜ್ಯೋತಿ ಅಲ್ಲವೇ? ನಮ್ಮ ಧರ್ಮದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ನಮಗೆ ಸಹಾಯ ಮಾಡುವ ಪ್ರತಿಯೊಂದು ಅಂಶವೂ ದೇವರೇ. ಕೈ ಮುಗಿಯುವುದು ಎಂದರೆ ನಾವು ಆ ಸಹಾಯಗಳಿಗೆ, ಆ ಪ್ರಕೃತಿಗೆ ತೋರಿಸುವ ಗೌರವ.
ನೀವು ಬಹಳ ಬುದ್ಧಿವಂತರು ಮಕ್ಕಳೇ. ಹೆಚ್ಚು ಹೆಚ್ಚು ವಿಚಾರಗಳನ್ನು, ಹೊಸ ಹೊಸ ವಿಷಯಗಳನ್ನು ತಿಳಿಯುವ ಆಸಕ್ತಿ, ಅವುಗಳನ್ನು ಗ್ರಹಿಸುವ ಶಕ್ತಿ ಎಲ್ಲವೂ ವಿಶೇಷವೇ. ನಿಮ್ಮನ್ನು ಮಕ್ಕಳಾಗಿ ಪಡೆಯಲು ನಾವದೆಷ್ಟು ಜನ್ಮದ ಪುಣ್ಯ ಮಾಡಿದೆವು. ಸರಿ ಸರಿ, ನೀವಿನ್ನು ಹೊರಡಿ. ನಾಳೆ ಅಧ್ಯಯನಕ್ಕೆ ಬೇಕಾಗುವ ಗ್ರಂಥಗಳನ್ನು ಜೋಡಿಸಿಕೊಳ್ಳಿ.
ಸರಿ ಅಮ್ಮ.